ವೀಕ್ಷಕರೇ, ಇದು ನಮ್ಮ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕ್ಯಾಸೆಂಬಲ್ಲಿ ಪಕ್ಕದಲ್ಲಿ ಇರುವ ಐವರಹಳ್ಳಿ ಗ್ರಾಮದಲ್ಲಿ ಇದೆ. ಇಲ್ಲಿ ಭದ್ರಕಾಳಿ, ಬೇತಾಳ, ಕಾಲಭೈರವ, ನಾಗಮ್ಮ, ಕಾಟೇರಮ್ಮ, ಪ್ರತ್ಯಂಗಿರಾದೇವಿ, ಪಾರ್ವತಿ, ಕರಿಕುಟ್ಟಿ, ವಿಷ್ಣುಮಾಯ, ಓಂ ಶಕ್ತಿ ಹಾಗೂ ಅನೇಕ ದೇವರನ್ನು ಇಲ್ಲಿ ಒಂದೇ ಸ್ಥಾನದಲ್ಲಿ ನಾವು ಕಾಣಬಹುದು.
ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿನ ಮಜಾರ ಗಂಗಾಪುರ ಗ್ರಾಮದಲ್ಲಿ ದೇವಾಲಯದ ಪೂಜಾರಿ ಶ್ರೀ ಚಂದ್ರನಾಥ್ ಅಘೋರಿ ನೇತೃತ್ವದಲ್ಲಿ ಶ್ರೀ ಬೇತಾಳ ಮಹಾ ಶಕ್ತಿಪೀಠಂ ನೂರ ಎಂಟು ಅಡಿ ಬೇತಾಳ ಪ್ರತಿಮೆ, ಶ್ರೀ ಭದ್ರಕಾಳಿ, ಶ್ರೀ ಕಾಲಭೈರವ, ಶ್ರೀ ಪ್ರತ್ಯಂಗಿರ, ಶ್ರೀ ಕಾಟೇರಮ್ಮ, ಶ್ರೀ ಪಾರ್ವತೀದೇವಿ, ಶ್ರೀ ನಾಗಮ್ಮ, ಶ್ರೀ ವಿಷ್ಣುಮಾಯ, ಶ್ರೀ ಶ್ರೀ ಕರಿ ಕುಟ್ಟಿಜಾತ ದೇವರುಗಳಿಗೆ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ, ಅಭಿಷೇಕ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಹೂವಿನ ಅಲಂಕಾರವನ್ನ ಮಾಡಲಾಗಿತ್ತು. ದೇವಾಲಯದ ಪೂಜಾರಿ ಶ್ರೀ ಚಂದ್ರನಾಥ್ ಅಘೋರಿ ಅವರು ಮಾತನಾಡಿ, ನನಗೆ ಒಂದು ದಿನ ರಾತ್ರಿ ನಿದ್ದೆಯಲ್ಲಿ ಸ್ವಪ್ನ ಕಂಡೆ. ಆ ಕನಸಿನಲ್ಲಿ ಬೇತಾಳ ಶಕ್ತಿ ಮತ್ತು ಭದ್ರಕಾಳಿ ದೇವರು ನನಗೆ ಪ್ರತ್ಯಕ್ಷವಾಗಿ ದರ್ಶನ ನೀಡಿ, ಈ ಸ್ಥಳದಲ್ಲಿ ಲೋಕ ಕಲ್ಯಾಣಕ್ಕಾಗಿ ನಮ್ಮ ಪ್ರತಿಮೆಗಳನ್ನು ಪ್ರತಿಷ್ಠಾಪಿಸು, ದೇಶದ ಜನತೆಗೆ ಶುಭವಾಗುತ್ತದೆ. ಸಮಾಜದಲ್ಲಿ ಪಾಪದ ಕೆಲಸಗಳು ತಾಂಡವಾಡುತ್ತಿದೆ. ಈ ಪಾಪದ ಕೆಲಸಗಳನ್ನು ತೊಳೆಯಲು ಹಾಗೂ ಹತೋಟಿಗೆ ತರಲು ನಮ್ಮ ಪ್ರತಿಭೆಯನ್ನ ಪ್ರತಿಷ್ಠಾಪಿಸು. ನಮ್ಮ ಸ್ಥಳಕ್ಕೆ ಭಕ್ತಾದಿಗಳು ಬಂದು ನಮ್ಮನ್ನ ಧ್ಯಾನ ಮಾಡಿ ಪೂಜಿಸಿದರೆ ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ತೊಲಗಿಸಲಾಗುವುದು. ಸಂಸಾರದಲ್ಲಿ ಬಿರುಕು ಇದ್ದಲ್ಲಿ ಸುಖ, ಶಾಂತಿ, ನೆಮ್ಮದಿ ಜೀವನ ಸಾಗಿಸಲು ಹಾಗೂ ವ್ಯಾಪಾರ, ಉದ್ಯೋಗ, ಮಾಟ ಮಂತ್ರ, ತಂತ್ರ, ದುಷ್ಟಶಕ್ತಿ, ದೆವ್ವ ಪಿಶಾಚಿ, ಸಕ್ಕರೆ ಕಾಯಿಲೆ, ಬಿಪಿ ಹಲವಾರು ಸಮಸ್ಯೆಗಳಿಂದ ಬಳಲುವ ಜನತೆಗೆ ನಾನು ಅಭಯ ನೀಡಿ ರಕ್ಷಿಸುವೆ. ಸಮಸ್ಯೆಗಳಿಂದ ವಿಮುಕ್ತಿ ಪ್ರಸಾದಿಸುವೆ. ಸಕಾಲಕ್ಕೆ ಮಳೆ ಬೆಳೆ ಬರುವಂತೆ ಮತ್ತು ಎಲ್ಲ ಜನತೆ ಆರೋಗ್ಯ, ಸುಖ, ಶಾಂತಿಯಿಂದ ಜೀವನ ನಡೆಸಲು ಒಳ್ಳೆ ಬುದ್ಧಿ ನೀಡುವೆ ಎಂದು ನನಗೆ ಅಭಯ ನೀಡಿದ್ದಾರೆ. ನಾನು ಅಘೋರಿಯಾಗಿ ಹಿಮಾಲಯ, ಕೇರಳ, ಕಾಶಿ, ನೇಪಾಳ ದೇಶದಲ್ಲಿ ಸತತ ಹನ್ನೆರಡು ವರ್ಷಗಳ ಕಾಲ ಹಲವು ಶಕ್ತಿಯುತವಾದ ವಿದ್ಯೆಯನ್ನ ಕಲಿತು ಸಿದ್ಧಿ ಪಡೆದು ಬೇತಾಳ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿಸಿದ್ದೇನೆ. ಈ ವಿದ್ಯೆ ಶಕ್ತಿಯಿಂದ ದೇವಾಲಯಕ್ಕೆ ಬರುವ ಭಕ್ತಾದಿಗಳ ಕಷ್ಟಗಳನ್ನು ದೂರ ಮಾಡಿ ಒಳ್ಳೆಯದಾಗಲು ಬಯಸುತ್ತೇನೆ. ದೇವಾಲಯಕ್ಕೆ ಬಂದು ದೇವರ ದರ್ಶನ ಪಡೆದು ತಮ್ಮ ಕಷ್ಟಗಳ ಈಡೇರಿಕೆಗೆ ದೇವರ ಬಳಿ ಬೇಡಿದರೆ ನಿಮ್ಮ ಕಷ್ಟವೆಲ್ಲ ಮಾಯವಾಗುತ್ತದೆ, ನಿಮಗೆ ಒಳ್ಳೆಯದಾಗುತ್ತದೆ. ವಿಶ್ವದಲ್ಲಿಯೇ ನೂರ ಎಂಟು ಅಡಿಗಳ ಬೃಹತ್ ಎತ್ತರದ ಬೇತಾಳ ಪ್ರತಿಮೆ ಮೊದಲ ಬಾರಿಗೆ ಭಾರತ ದೇಶದ ಕರ್ನಾಟಕ ರಾಜ್ಯ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಗಂಗಾಪುರ ಗ್ರಾಮದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ಸ್ಥಳದಲ್ಲಿ ನೆಲೆಸಿರುವ ಎಲ್ಲ ದೇವತೆಗಳ ಶಕ್ತಿ ಅತ್ಯಂತ ಬಲಿಷ್ಠ, ಪ್ರಭಾವ ಶಕ್ತಿಶಾಲಿ. ಈ ಶಕ್ತಿಯನ್ನ ವಶಪಡಿಸಿಕೊಳ್ಳಲಾಗಿದೆ. ಸ್ಥಳದಲ್ಲಿ ಭದ್ರಕಾಳಿ ಮೂಲ ದೇವತರಾಗಿದ್ದಾರೆ.
ಈ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ವಿವಾಹ, ಸಂತಾನ ಭಾಗ್ಯ, ಉದ್ಯೋಗ, ಕುಟುಂಬ ಕಲಹ, ಬೇತ ಪ್ರೇತ ಪಿಶಾಚಿ ಇರುವ ಜನರು ದೇವರ ಸನ್ನಿಧಿಯಲ್ಲಿ ಒಂದು ರಾತ್ರಿ ನಿದ್ರೆ ಮಾಡಿದರೆ ಸಾಕು, ನಿಮ್ಮ ಸ್ವಪ್ನದಲ್ಲಿ ದೇವತೆಗಳು ನಿಮಗೆ ದರ್ಶನ ನೀಡಿ ನಿಮ್ಮ ಸಮಸ್ಯೆಯನ್ನ ಬೆಳಗಾಗುವುದರ ಒಳಗೆ ಪರಿಹಾರ ಮಾಡುತ್ತಾರೆ. ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತದೆ ಎಂದರು. ದೇವಾಲಯಕ್ಕೆ ಬರುವ ಭಕ್ತಾದಿಗಳು ತಮ್ಮ ತಮ್ಮ ಹರಕೆಗಳ ನಿವಾರಣೆಗೆ ಮದುವೆಯಾಗುವುದಕ್ಕೆ ಏಳು ವಾರ ಹನ್ನೊಂದು ತೆಂಗಿನಕಾಯಿ ಅಮ್ಮನಿಗೆ ಅರ್ಪಿಸಿದರೆ ಮದುವೆಯಾಗತ್ತೆ. ಮಕ್ಕಳ ಭಾಗ್ಯಕ್ಕೆ ಒಂದು ವಾರ ಒಂಬತ್ತು ತೆಂಗಿನಕಾಯಿ ಅರ್ಪಿಸಿದರೆ ಸಂತಾನ ಭಾಗ್ಯ ಪ್ರಾಪ್ತಿ ಸಿಗುತ್ತದೆ. ಸಾಲದ ಬಾಧೆ ನಿವಾರಣೆಗೆ ಐದು ಅಮಾವಾಸ್ಯೆಗಳಿಗೆ ಏಳು ತೆಂಗಿನಕಾಯಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏಳು ವಾರ ಐದು ತೆಂಗಿನಕಾಯಿ, ಮನೆ ಶುಭ ಕಾರ್ಯಗಳಿಗೆ ಏಳು ಭಾನುವಾರ ಐದು ತೆಂಗಿನಕಾಯಿ, ಅನಾರೋಗ್ಯ ಬಾಧೆಯಿಂದ ವಿಮುಕ್ತಿಯಾಗಲು ಒಂಬತ್ತು ವಾರ ಮೂರು ತೆಂಗಿನಕಾಯಿ, ಕೆಲಸ ಸಿಗದೆ ಇರುವವರಿಗೆ ಒಂಬತ್ತು ವಾರ ಮೂರು ತೆಂಗಿನಕಾಯಿ, ಕಣ್ಣು ಕಾಣದೆ ಇರುವ ಭಕ್ತಾದಿಗಳಿಗೆ ಒಂದು ತೆಂಗಿನಕಾಯಿ, ಎರಡು ನಿಂಬೆ ಹಣ್ಣು ಮೂರು ವಾರ ಅಮ್ಮನಿಗೆ ಅರ್ಪಿಸಿದ್ರೆ ಕಣ್ಣು ದೃಷ್ಟಿ ಪರಿಹಾರವಾಗುತ್ತೆ. ಹಾಗೂ ಎಲ್ಲರೂ ದೃಷ್ಟಿ ತೆಂಗಿನಕಾಯಿಯನ್ನ ಅಮ್ಮನ ಆಶ್ರಯದಲ್ಲಿ ಹೊಡೆಯಬಹುದು ಮತ್ತು ಕಟ್ಟು ಹೊಡೆಯುವುದಕ್ಕೆ ಒಂಬತ್ತು ತೆಂಗಿನಕಾಯಿ, ಒಂಬತ್ತು ನಿಂಬೆಹಣ್ಣು, ಎರಡು ಬೂದುಕುಂಬಳಕಾಯಿ ಅಮ್ಮನಿಗೆ ಅರ್ಪಿಸಿದ್ರೆ ಒಳ್ಳೆಯ ಫಲ ಸಿಗುತ್ತದೆ. ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗತ್ತೆ. ಹಾಗೂ ಮೂರ್ಛೆ, ಕ್ಯಾನ್ಸರ್, ಪಾರ್ಶ್ವವಾಯು, ಬಿಪಿ, ಶುಗರ್ ಇನ್ನು ಅನೇಕ ಸಮಸ್ಯೆಗಳಿಗೆ ಔಷಧಿಗಳನ್ನ ಕೊಡಲಾಗುವುದು ಎಂದರು. ಈ ಪುಣ್ಯಕ್ಷೇತ್ರಕ್ಕೆ ನಾನು ಎರಡು ಬಾರಿ ಬಂದು ನನ್ನ ಸಮಸ್ಯೆಗಳನ್ನ ದೇವರಲ್ಲಿ ವಿನಂತಿ ಮಾಡಿಕೊಂಡೆ. ತದನಂತರ ಮೂರನೇ ಬಾರಿ ಬರುವಷ್ಟರಲ್ಲಿ ನನ್ನ ಸಮಸ್ಯೆಗಳೆಲ್ಲ ನೆರವೇರಿದೆ. ದೈವಶಕ್ತಿಯಿಂದ ನನಗೆ ಯಾವುದೇ ತೊಂದರೆ ಇಲ್ಲ, ಸುಖ ಸಂತೋಷದಿಂದ ಬದುಕುತ್ತಿದ್ದೇನೆ. ಆಂಧ್ರಪ್ರದೇಶದ ವಿಜಯವಾಡದ ಮಹಿಳೆ ಜಮುನಾ. ನಾನು ತಮಿಳುನಾಡಿನ ಕೃಷ್ಣಗಿರಿಯಿಂದ ಬಂದಿರುವೆ. ಬಹಳ ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದೆ. ನಾನು ದೇವಾಲಯಕ್ಕೆ ಬಂದ ಮೊದಲ ಪ್ರಯತ್ನದಲ್ಲೇ ನನ್ನ ಕಷ್ಟಗಳೆಲ್ಲ ಶಕ್ತಿಯುತವಾದ ದೇವತೆಗಳಿಂದ ದೂರವಾಗಿದೆ. ಈಗ ನಾನು ಆರೋಗ್ಯವಾಗಿದ್ದೇನೆ. ಮೀನಾಕ್ಷಿ. ನಾನು ಬೆಂಗಳೂರಿನಿಂದ ಬಂದಿರುವೆ. ನಮ್ಮ ಮನೆಯಲ್ಲಿ ಕುಟುಂಬದ ಕಲಹವಿತ್ತು, ಆರೋಗ್ಯ ಸಮಸ್ಯೆ ಇತ್ತು. ತುಂಬಾ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸಮಸ್ಯೆಗಳೆಲ್ಲ ಪರಿಹಾರವಾಗಿದೆ. ನಮ್ಮ ಕುಟುಂಬಸ್ಥರೆಲ್ಲರೂ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕುತ್ತಿದ್ದೇವೆ. ಈ ಕ್ಷೇತ್ರದ ದೇವತೆ ಬಹಳ ಮಹಿಮೆಯುಳ್ಳ ದೇವತೆ. ನಮಗೆ ಈಗ ಯಾವುದೇ ಸಮಸ್ಯೆ ಇಲ್ಲ. ಪ್ರವೀಣ್. ದೇವಾಲಯಕ್ಕೆ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ದೇವರ ಕೃಪೆಯಿಂದ ಒಳ್ಳೆಯದಾಗಿದೆ. ಎಲ್ಲ ಕಷ್ಟಗಳು ನಿವಾರಣೆಯಾಗಿದೆ. ನಾನು ತುಂಬಾ ಮದ್ಯಪಾನ ಸೇವಿಸುತ್ತಿದ್ದೆ. ಬೀದಿ ಬದಿಯಲ್ಲಿ ರಾತ್ರಿ ಹಗಲು ಎನ್ನದೆ ಕುಡಿತದ ಅಮಲಿನಿಂದ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿದ್ದ ನನ್ನನ್ನ ಕಂಡು ಒಬ್ಬ ವ್ಯಕ್ತಿ ಈ ದೇವಾಲಯದ ವಿಳಾಸ ನೀಡಿ, ನೀ ಅಲ್ಲಿಗೆ ಹೋಗು, ನಿನಗೆ ಒಳ್ಳೆಯದಾಗತ್ತೆ ಎಂದರು. ಅವರ ಮಾತಿನಂತೆ ನಾನು ಅಮ್ಮನ ಸನ್ನಿಧಿಗೆ ಬಂದು ನನ್ನ ಕಷ್ಟಗಳನ್ನ ತಾಯಿಯ ಬಳಿ ಬೇಡಿಕೊಂಡೆ. ತದನಂತರ ಅಂದಿನಿಂದ ಇಂದಿನವರೆಗೆ ಮದ್ಯಪಾನ ಸೇವಿಸುವುದನ್ನ ಬಿಟ್ಟಿದ್ದೇನೆ. ದೇವರಿಂದ ನನಗೆ ಒಳ್ಳೆಯದಾಗಿದೆ. ನನ್ನ ಕಂಠದಲ್ಲಿ ಪ್ರಾಣ ಇರುವವರೆಗೂ ಮದ್ಯಪಾನ ಸೇವಿಸುವುದಿಲ್ಲ. ತಾಯಿ ಮೇಲೆ ಆಣೆ. ಮೈಸೂರು ವೀರಭದ್ರ. ಈ ಸಂದರ್ಭದಲ್ಲಿ ದೇವಾಲಯದ ಧರ್ಮಕರ್ತರಾದ ಚಿನ್ನ ಪಾಪಮ್ಮ ಮತ್ತು ಲೇಟ್ ವೆಂಕಟೇಶಪ್ಪ ಕುಟುಂಬದವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.